ಏನಿವತ್ತು ಕೇಂದ್ರ ಸರ್ಕಾರದಲ್ಲಿ ನಮ್ಮ ಮಣ್ಣಿನ ಮಗನಾದ ದೇಶ ಪಡೆದಿರುವಂಥ ದೇವೇಗೌಡ ಮಗ ಕುಮಾರಸ್ವಾಮಿ ಅವರು ಕೇಂದ್ರ ಮಂತ್ರಿ ಆಗಿದ್ದಾರೆ. ಅದೇನಿವತ್ತು ಬಿ ಜೆ ಪಿಯವರ ಆಶೀರ್ವಾದ ಹಾಗೂ ಮೋದಿ ಆಶೀರ್ವಾದದಿಂದ ಮಂತ್ರಿ ಆಗಿದ್ದಾರೆ. ತುಂಬ ಸಂತೋಷ ನಮಗಂತೂ. ನಮ್ಮ ರಾಜ್ಯಕ್ಕೆ ಒಳ್ಳೆ ಅನುಕೂಲ ಆಗುತ್ತೆ ಅಂತ ನನ್ನ ಭಾವನೆ.
ಮತ್ತೆ ಮತ್ತೆ ಏನಾದ್ರು
ನೀವೇನಾದ್ರು ಭೇಟಿ ಆಗ್ತೀರಾ ಸರ್? ನೀವೇನಾದ್ರು ಭೇಟಿ ಆಗ್ತೀರಾ ರಮೇಶ್?
ಇಲ್ಲ, ಕುಮಾರಣ್ಣವರು ಸಂದರ್ಭ ಬಂದಾಗ ಭೇಟಿ ಆಗ್ತೀನಿ, ವೈಯಕ್ತಿಕ ಕೆಲಸಕ್ಕಲ್ಲ, ಆಸ್ ಎ ಬ್ರದರ್ ಆಗಿ ಹೋಗಿ ಭೇಟಿ ಮಾಡ್ಬೋದು ಅಷ್ಟೇ.
ಮತ್ತೆ ನಿಮ್ಮ ಮನೆಗೆ ಬಂದಿದ್ರಲ್ಲ ಸರ್, ಅವತ್ತು ರಿಕ್ವೆಸ್ಟ್ ಮಾಡ್ಕೊಂಡ್ರಲ್ಲ, ಮತ್ತೆ ಏನಾದ್ರು ಜೆ ಡಿ ಎಸ್ ಪಕ್ಷಕ್ಕೆ ಏನಾದ್ರು ಮರಳಿ ಕೂಡಿಗೆ ಅಂತ ಮಾತೃ ಪಕ್ಷಕ್ಕೆ?
ಇಲ್ಲ ಇಲ್ಲ ಇಲ್ಲ, ಹಂಗೇನಿಲ್ಲ. ಸಿ ಜೆ ಡಿ ಎಸ್ ಪಕ್ಷ ರಿಕ್ವೆಸ್ಟ್ ಮಾಡುವಷ್ಟು ಮಟ್ಟಕ್ಕೆ ನಾನು ಬೆಳೆದಿಲ್ಲ. ಯಾಕಂದ್ರೆ ಕುಮಾರ ರಿಕ್ವೆಸ್ಟ್ ಮಾಡುವಷ್ಟು ಬೆಳೆದಕ್ಕೆ ಬಂದಿಲ್ಲ. ಕುಮಾರನಿಂದಲ್ಲ, ಲೋಕಲ್ ನಾಯಕರು ಇಂಪಾರ್ಟೆಂಟು. ಕುಮಾರನಿಗೆ ನನಗೆ ಬಂದು ರಿಕ್ವೆಸ್ಟ್ ಮಾಡಿ ಇವನಾರಾಗಿ ಕರ್ಕೊಂಡು ಹೋಗೋ ಮಟ್ಟಕ್ಕಿಂತ ನಾನು ಬೆಳೆದಿಲ್ಲ. ಆವಾಗ ಮಾತನಾಡೋದು ಬಂದು
ಅಲ್ಲ, ನಿಮ್ಮ ಮನೆಗೆ ಬಂದಿದ್ರಲ್ಲ ಸರ್?
ಹೌದು, ಇದು ಫಸ್ಟ್ ಟೈಮ್ ಬಂದಿಲ್ಲ. Before M L A, after M L A, after M P, after C M ನಮ್ಮ ಮನೆ ಬಂದು ಹೋಗ್ತಾ ಇದ್ದೆ. It's a part of his life. ನಾನೇನು ಹೊಸದಾಗೇನು ಕುಮಾರಸ್ವಾಮಿ ಅವರನ್ನ ಮನೆಗೆ ಬಾರುವಷ್ಟು ದೊಡ್ಡ ಮನುಷ್ಯ ಆಗಿಲ್ಲ. ಆವಾಗ ಮಾತಾಡ
ಅದೇ ಬ ಬಂಧುತ್ವದಲ್ಲಿ ಈಗ ಶಿವಣ್ಣ ನೀವು ಯಾಕೆ ಅಲ್ಲಿರೋದು, ಬಂದ್ಬಿಡಿ ಅಂದ್ರೆ ಫೋನ್ ಬಂದ್ರೆ.
ಅಂತ ಸಂದರ್ಭ ಬಂದಾಗ ನಾನು ಕುಮಾರಣ್ಣ ಮಾತಾಡ್ತೀನಿ.